ಲಾಲ್ಬಾಗ್ನಲ್ಲಿ ಇನ್ನೂರ ಐವತ್ತೋಡಿ ಎತ್ತರದ ಅಂಬೇಡ್ಕರ್ ಮೂರ್ತಿ ಸ್ಥಾಪಿಸಿ ಡಾಕ್ಟರ್ ರವಿ ಬಿ ಕಂಬಾಳೆ ಫೆಬ್ರವರಿ ಹದಿಮೂರು ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಶಂಕರ್ ರಾಮಲಿಂಗಯ್ಯ ಇವರ ಆದೇಶದ ಮೇರೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಸುದ್ದಿಗೋಷ್ಠಿ ರಾಜ್ಯ ರಾಜಧಾನಿ ಬೆಂಗಳೂರಿನ ಹೃದಯ ಭಾಗವಾದ ಲಾಲ್ಬಾಗ್ನಲ್ಲಿ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಜ್ಞಾನ ಭಂಡಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿ ಎತ್ತರದ ಮೂರ್ತಿ ಸ್ಥಾಪಿಸಬೇಕೆಂದು ಕರ್ನಾಟಕ ಭೀಮ್ ಸೇನೆ ಸಂಘಟನೆಯ ಬಾಗಲಕೋಟೆ ಬೆಳಗಾವಿ ಧಾರವಾಡ ವಿಭಾಗೀಯ ಅಧ್ಯಕ್ಷ ಡಾ ಡಾಕ್ಟರ್ ರವಿ ಬಿ ಕಂಬಾಳೆ ತಿಳಿಸಿದರು ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ನೆರೆಯ ತೆಲಂಗಾಣ ಹಾಗೂ ಆಂಧ್ರಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ರವರ ಭವ್ಯ ಮೂರ್ತಿ ಸ್ಥಾಪಿಸಲಾಗಿದ್ದು ನಮ್ಮ ರಾಜ್ಯದಲ್ಲಿಯೂ ಕೂಡ ಅವರ ಮೂರ್ತಿ ಸ್ಥಾಪಿಸಿ ಇಂದಿನ ಯುವ ಜನಾಂಗಕ್ಕೆ ದಾರಿ ತೋರಿಸಬೇಕಾಗಿದೆ ಎಂದರು ಲಾಲ್ಬಾಗಿನಲ್ಲಿ ಅಂಬೇಡ್ಕರ್ ಮೂರ್ತಿ ಜೊತೆಗೆ ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸಿ ಪುಸ್ತಕ ಸಂಸ್ಕೃತಿಯನ್ನು ಬಲಪಡಿಸಬೇಕು ಹಾಗೂ ಯುವ ಜನರು ಪುಸ್ತಕ ಓದುವ ಹವ್ಯಾಸಕ್ಕೆ ಮಾರು ಹೋಗಲು ಈ ಮಹತ್ವದ ಕಾರ್ಯ ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕೆಂದು ಚಿಕ್ಕೋಡಿ ಉಪ ವಿಭಾಗೀಯ ಅಧಿಕಾರಿ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ನಂತರ ಜಿಲ್ಲಾ ಅಧ್ಯಕ್ಷ ನಾನಾ ಸಾಹೇಬ್ ಕಂಬಾಳೆ ಮಾತನಾಡಿ ಸಂಘಟನೆಯನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೂ ಬಹಳಷ್ಟು ಶಕ್ತಿ ತುಂಬಿ ಬಲಪಡಿಸಬೇಕಾಗಿದೆ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕಾರ್ಯಪ್ರವೃತ್ತರಾಗಬೇಕಾಗಿದೆ ವೈಯಕ್ತಿಕ ವಿಷಯ ಬದಿಗೊತ್ತಿ ಎಂದು ಕಿವಿಮಾತು ಹೇಳಿದರು ಕರ್ನಾಟಕ ಭೀಮಸೇನೆಯ ಜಿಲ್ಲಾ ಕಾರ್ಯದರ್ಶಿ ರಾಮಚಂದ್ರ ಕಂಬಾಳೆ ಮಾತನಾಡಿ ಈಗ ನಮ್ಮೊಂದಿಗೆ ನೇರ ದಿಟ್ಟ ನುಡಿಯ ಪತ್ರಕರ್ತರಾದ ಡಾಕ್ಟರ್ ರವಿ ಬಿ ಕಂಬಾಳೆ ರವರು ನಮ್ಮ ಸಂಘಟನೆಗೆ ಬಂದಿದ್ದು ಆನೆ ಬಲ ಬಂದಂತಾಗಿದೆ ಅವರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಬಲಪಡಿಸೋಣ ಹಾಗೂ ನಮ್ಮ ರಾಜ್ಯದಲ್ಲಿಯೂ ಕೂಡ ಇನ್ನೂರ ಐವತ್ತು ಅಡಿ ಎತ್ತರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಿದೆ ಎಂದರು ಈ ಸಂದರ್ಭದಲ್ಲಿ ಕಲ್ಲವ್ವ ಬಂಡಿಗೆರ ಪ್ರಕಾಶ್ ಕುರವಿ ಪ್ರಜ್ವಲ್ ದಾನಪ್ಪಗೋಳ ಆನಂದ ಶಿಂಘೆ ಲಕ್ಷ್ಮಣ್ ಕುರವಿ ಉಮೇಶ ಚಲವಾದಿ ರೋಹನ ದೇವರುಸಿ ನಾರಾಯಣ ಕಂಬಾಳೆ ಮಾರುತಿ ಗಡವಡ್ಡರ ಅನಿಕೇತ ದಾದುಗೋಳ ನೀತಾ ಕಂಬಾಳೆ ರಶೀದಾ ಮೊಮ್ಮಿನ್ ಸ್ವಾತಿ ಕಂಬಾಳೆ ಮುಂತಾದವರು ಉಪಸ್ಥಿತರಿದ್ದರು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮಾತನಾಡಿದ್ದು ಇನ್ನು ಬರುವಂತಹ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಎರಡು ನೂರ ಐವತ್ತು ಎತ್ತರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಆಗಬೇಕು ಅನ್ನುವ ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ ರಾಮ್ಲಿಂಗ ಅವರ ಒಂದು ಟ್ವಿಟ್ ಇವತ್ತು ಕರ್ನಾಟಕದ ಎಲ್ಲ ರಾಜ್ಯಗಳ ಏಕಕಾಲಕ್ಕೆ ಪ್ರೆಸ್ ಮೀಟ್ ಕರೆದಿದ್ದು ಉದ್ದೇಶವೇ ಇದೆ ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಸಚಿವರಿಗೆ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಮನವಿ ಪತ್ರವನ್ನು ಸಲ್ಲಿಸಿದ್ದು ರಾಜ್ಯ ಸರ್ಕಾರವು ಇದನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ರಾಜ್ಯದಲ್ಲೂ ಕೂಡ ಎರಡು ನೂರ ಐವತ್ತು ಅಡಿ ಎತ್ತರದ ವೃತ್ತಿಯನ್ನು ಅನಾವರಣ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಮತ್ತು ನಮ್ಮ ಸಂಘಟನೆಯ ಇನ್ನೂ ಕೆಲವು ಪ್ರದಾಧಿಕಾರವು ಆಗಮಿಸಬೇಕಾಗಿತ್ತು ಆದರೂ ಬಂದಿಲ್ಲ ಮುಂದೆ ಈ ರೀತಿ ಯಾವುದೇ ರೀತಿ ನಮ್ಮ ಸಂಘಟನೆಯ ಬಲಪಡಿಸಲು ಇನ್ನೂ ಹೆಚ್ಚಿನ ರೀತಿ ಶ್ರಮಪಡಿಸಬೇಕಾಗಿದೆ ಮತ್ತು ಅದು ಅಲ್ಲದೆ ಇಲ್ಲಿ ಇನ್ನೂ ಕೆಲವು ಸ್ಥಾನಗಳನ್ನು ಭರ್ತಿ ಮಾಡುವ ಕೆಲಸವು ಬಾಕಿ ಉಳಿದಿದ್ದು ಅದನ್ನು ಕೂಡ ಪರಿಪೂರ್ಣವಾಗಿ ಎಲ್ಲ ತಾಲೂಕಿನ ಹಾಗೂ ಇನ್ನುಳಿದ ಕೆಲವೊಂದು ಗ್ರಾಮಗಳಲ್ಲೂ ಕೂಡ ಗ್ರಾಮ ಘಟಕವನ್ನು ಸ್ಥಾಪನೆ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳನ್ನ ಈ ಮೂಲಕ ಕೇಳಿಕೊಳ್ಳುತ್ತೇನೆ ನನಗೆ ಮಾಡುವ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಅಷ್ಟೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಶಂಕರ್ ಲಿಂಗಯ್ಯ ಅವರು ಏಕಕಾಲಕ್ಕೆ ಪತ್ರಿಕಾಗೋಷ್ಠಿ ನಡೆಸಬೇಕಂತ ಕರೆ ಕೊಟ್ಟದ ಕಾರಣಕ್ಕಾಗಿ ನಮ್ಮ ಹದರಿ ಕಾಗವಾಡ ಹುಕ್ಕೇರಿ ಚಿಕ್ಕೋಡಿ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇದ್ದಂತಹ ಎಲ್ಲ ಪದಾಧಿಕಾರಿಗಳು ಸಾಕಷ್ಟು ಪದಾಧಿಕಾರಿಗಳು ನಮ್ಮಲ್ಲಿ ಆಯ್ಕೆ ಆಗಿದ್ದರೂ ಕೂಡ ಕೆಲವೊಂದು ವೈಯಕ್ತಿಕ ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಎಲ್ಲರೂ ಈ ಒಂದು ಸಭೆಗೆ ಸಮಾರಂಭಕ್ಕೆ ಅಥವಾ ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲರೂ ಸಹಾಯವನ್ನು ನೀಡಿದ್ದಕ್ಕಾಗಿ ಹಾಗೂ ಎಲ್ಲರೂ ಒಂದು ಮನಪೂರ್ವಕವಾಗಿ ತಾವೆಲ್ಲರೂ ಬಂದು ಸೇರಿಕೊಂಡಿದ್ದೀರಿ ಆ ಒಂದು ಈ ಒಂದು ಸಂದರ್ಭಕ್ಕಾಗಿ ತಮ್ಮೆಲ್ಲರಿಗೆ ಹುರತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅಥವಾ ಸ್ವಾಗತವನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಹಾಗೂ ತೆಲಂಗಾಣದಲ್ಲಿ ಎರಡು ನೂರ ಆರು ಅಡಿ ಎರಡು ಅಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ ಆ ಒಂದು ರಾಜ್ಯಗಳನ್ನು ನೀರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತೇಡಿ ಭಾರತ ದೇಶದಲ್ಲಿ ಅತಿ ಎತ್ತರವಾದಂಥ ಪ್ರತಿಮೆಯನ್ನ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಹೆಮ್ಮೆ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಕರ್ನಾಟಕ ಭೀಮಸೇನೆಯ ಸೇನೆಯ ಧೀಮಂತ ನಾಯಕ ಸಂಚಾಲಕರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ರಾಮಲಿಂಗಯ್ಯ ಸರ್ ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ನೇತೃತ್ವದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಇವತ್ತಿನ ಒಂದು ದಿನ ಏಕಕಾಲಕ್ಕೆ ಪತ್ರಿಕಾಗೋಷ್ಠಿ ಮುಖಾಂತರ ರಾಜ್ಯ ಸರ್ಕಾರ ಗಮನ ಸೆಳೆಯುವುದು ಹಾಗೂ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡುವ ಮುಖಾಂತರ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಒತ್ತಾಯ ಪೂರ್ವಕವಾಗಿ ನಾವೆಲ್ಲರೂ ನಮ್ಮ ಸಂಘಟನೆ ವತಿಯಿಂದ ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ವೇದಿಕೆಯಲ್ಲಿ ಸೇರಿಕೊಂಡಿದ್ದೇವೆ ಈ ಒಂದು ವೇದಿಕೆಗೆ ಆಗಮಿಸಿದಂತ ತಮ್ಮೆಲ್ಲರಿಗೆ ಹಾಗೂ ಈ ತಾನೇ ನಮ್ಮ ಸಂಘಟನೆಗೆ ಒಬ್ಬ ವಿಭಾಗೀಯ ಅಧ್ಯಕ್ಷರು ಮೂರು ಜಿಲ್ಲೆಗಳಿಗೆ ಒಬ್ಬ ನಮ್ಮ ಅಧ್ಯಕ್ಷರು ಯಾಕಂತಂದ್ರೆ ನಮ್ಮ ರಾಜ್ಯ ಅತಿ ದೊಡ್ಡ ರಾಜ್ಯ ಆದ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷರು ಎಲ್ಲ ಒಂದು ತಾಲೂಕಾ ಎಲ್ಲ ಜಿಲ್ಲೆಗಳಿಗೆ ಗಮನ ಹರಿಸಲಿಕ್ಕೆ ಆ ಒಂದು ಕಾರಣಕ್ಕಾಗಿ ಒಬ್ಬ ನಮ್ಮ ಉತ್ತರ ಭಾಗದಲ್ಲಿದ್ದಂಥ ಒಬ್ಬ ನಮ್ಮ ಧೀಮಂತ ನಾಯಕ ನಮ್ಮ ದಲಿತ ಸಮಾಜಕ್ಕೆ ಒಂದು ಒಳ್ಳೆಯ ವೇಳೆ ಹಾಗೂ ಸಂಘಟನೆಗೆ ನಮ್ಮ ಸಂಘಕ್ಕೆ ವೇಳೆ ಕೊಡುವಂಥ ಒಬ್ಬ ವ್ಯಕ್ತಿಗಳನ್ನು ನಮಗೆ ಅವರು ಒಂದು ಕೊಟ್ಟದಕ್ಕಾಗಿ ಅಥವಾ ನೇಮಿಸದಕ್ಕಾಗಿ ನಮ್ಮ ರಾಜ್ಯ ಸಮಿತಿಗೆ ಹಾಗೂ ನಮ್ಮೆಲ್ಲರ ಒಂದು ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಅದೇ ರೀತಿಯಾಗಿ ಇನ್ನೊಬ್ಬರಾದಂತಹ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಕಲ್ಪನಾ ಮೇಡಮ್ ಅವರಿಗೂ ಕೂಡ ನಮ್ಮೆಲ್ಲ ಸಂಘಟನೆ ಹಾಗೂ ರಾಜ್ಯ ಪದಾಧಿಕಾರಿಗಳ ಪರವಾಗಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ ಹಾಗೂ ರಾಯಬಾಗ ತಾಲೂಕಿನ ಅಧ್ಯಕ್ಷರಾದಂತಹ ಗೀತಾ ಮೇಡಮ್ ಅವರಿಗೂ ಹಾಗೂ ಇನ್ನುಳಿದ ಬಂದಂತಹ ಇನ್ನೂ ಸೈಯದ್ ಮೇಡಮ್ ಅವರು ಸೈಯದ್ರಿ ರಸಿತಾ ಮೇಡಮ್ ಹಾಗೂ ಸ್ವಾತಿ ಮೇಡಮ್ ಅವರಿಗೂ ಕೂಡ ನಮಗೆ ಸಂಘಟನೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ನಾವು ಇಲ್ಲಿ ಸೇರಿದಂತಹ ಒಂದು ಪತ್ರಿಕಾಗೋಷ್ಠಿ ಏಕಕಾಲಿಕೆ ನಡೆಸಬೇಕಂತ ನಮ್ಮ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ನಾವು ಇವತ್ತಿ ಸೇರ್ಕೊಂಡಿದ್ದೇವೆ ಆ ಒಂದು ನಿಟ್ಟಿನಲ್ಲಿ ನನಗೆ